ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿನ್ನೆ ಕೂಡ ವೀಡಿಯೋ ಮಾಡಿಲ್ಲ, ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಪೆಷಲ್ ನನ್ನ ಮಗಳದು ಬರ್ತ್ಡೇ ನೋಡಿ. ಅವಾಗೆ ಸ್ನಾನ ಮಾಡಿಕೊಂಡು ಊಟ ತಿಂತಾ ಇದ್ದೀರಿ. ಟಿಫನ್ನು ದೋಸೆ ಇವತ್ತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನನ್ನ ಮಗಳದು ಬರ್ತ್ಡೇ ಇದೆ, ಎಲ್ಲರೂ ವಿಶ್ ಮಾಡಿ. ನಿಮ್ಮ ಆಶೀರ್ವಾದ ನನ್ನ ಮಗಳ ಮೇಲೆ ಇರಲಿ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಬರ್ತ್ಡೇ ಗರ್ಲ್ ಹಾಯ್ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಇವತ್ತು ಟಿಫನ್ಗೆ ದೋಸೆನೇ ತಿಂದ್ರಿ. ಹೊಟ್ಟೆ ಹಸಿವು ಅಂದರು ಇವತ್ತು ಎಲ್ಲರೂ ಫೋನ್ ಮಾಡಿದರು, ಫೋನ್ ಮೇಲೆ ಫೋನು. ಅದಕ್ಕೆ ಬೇಗ ಎದ್ಬಿಟ್ರು ಮಕ್ಕಳು, ಅದಕ್ಕೆ ಹೊಟ್ಟೆ ಹಸಿವು ಅಂದರು. ದೋಸೆ ಹಿಟ್ಟು ನೆನ್ನೆನೇ ರುಬ್ಬಿಕ್ಕಿದ್ದೆ, ಆದರೆ ಚಟ್ನಿ ಏನು ಮಾಡಿಲ್ಲ. ಉಪ್ಪಿನಕಾಯಿ ಮಾಡಿದೆ ನೆನ್ನೆ, ತುಂಬ ಚೆನ್ನಾಗಿ ಬಂತು. ಅದರಲ್ಲೇ ಉಪ್ಪಿನಕಾಯಲ್ಲೇ ಅದ್ಕೊಂಡು ತಿಂತಾಯಿದ್ದೀರಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನಾನು ಫ್ರೆಂಡ್ಸ್ ಮಧ್ಯಾಹ್ನಕ್ಕೆ ಎಲ್ಲ ಚಿಕನ್ ಬಿರಿಯಾನಿ ಚಿಕನ್ ಫ್ರೈ ಮಾಡೋಣ ಅಂದ್ಬಿಟ್ಟು, ಇದು ಚಿಕನ್ ಬಿರಿಯಾನಿಗೆ ಇದು ಗರಂ ಮಸಾಲ ಗರಂ ಮಸಾಲ ಅಂದರೆ ಚಕ್ಕೆ ಲವಂಗ ಎಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಅಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಇದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ, ಖಾರದ ಪುಡಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಮಸಾಲನೂ ಹಾಕ್ಕೊಂಡು ಸ್ವಲ್ಪ ಮೊಸರು, ಸ್ವಲ್ಪ ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಒಗ್ಗರಣೆ ಮಾಡ್ಕೊಳೋಣ ಅಂದ್ಬಿಟ್ಟು ತಪ್ಪಲೆ ಇಕ್ಕಿದ್ದೀನಿ. ನಾನು ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ತಪ್ಪಲೆಯಲ್ಲಿ ಚಿಕನ್ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ಸಪ್ರೇಟಾಗಿ ಅಕ್ಕಿ ಬೇಯಿಸ್ಕೊಂಡು ಅದರಲ್ಲೆಲ್ಲ ಮಸಾಲ ಹಾಕ್ಕೊಂಡು ಮಾಡ್ಕೊಳೋದು. ಫ್ರೆಂಡ್ಸ್, ನಾನು ಇದು ಶೇರ್ ಮಾಡ್ಕೊತಾ ಇಲ್ಲ, ಇದು ನಾನು ತುಂಬ ಸಲ ಮಾಡಿದ್ದೀನಿ, ವೀಡಿಯೋದಲ್ಲೆಲ್ಲ ಐತೆ. ಇದ್ರ ನೋಡಿ ಚಿಕನ್ ಎಲ್ಲ ಹಾಕ್ಕೊಂಡು ಮ ಮಿಕ್ಸ್ ಮಾಡಿರೋದು. ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕಿದ್ದೀನಿ. ಮತ್ತು ಮಸಾಲ ಟೈ ಹಾಕಿದ್ದೀನಿ, ಅಂದರೆ ಮರಾಠಿ ಮೊಗ್ಗು ಎಲೆ ಎಲ್ಲ ಹಾಕಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನಾನು ಚಿಕನ್ಗೆ ಹಾಕಿ ಮಿಕ್ಸ್ ಮಾಡಿದ್ದೆ. ಇದು ನೋಡಿ ದಮ್ ಬಿರಿಯಾನಿಗೆ ಇದು ಅಕ್ಕಿ ಬೇಯಿಸ್ಕೊಂಡು ಇದಕ್ಕೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಮಸಾಲ ಐಟಮು ಅಂದರೆ ಮೊಗ್ಗು, ಬ ಬಿರಿಯಾನಿ ಎಲೆ ಎಲ್ಲ ಹಾಕಿ ಇದರಲ್ಲಿ ಕುದಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಘಮ ಮಸಾಲ ಘಮ ಅಕ್ಕಿ ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನ ಮುಕ್ಕಾಲು ಭಾಗ ಎಲ್ಲ ಬೇಯಿಸ್ಕೊ ಕುದಿಸ್ಕೋಬೇಕು ಚೆನ್ನಾಗಿ ನೀರು. ಆ ಎಲೆ ಎಲ್ಲ ಕುದಿಸೋದು ನೀರಿಗೆ ಬರಬೇಕು ಫ್ಲೇವರು. ಇದು ನಾನು ಅಕ್ಕಿ ತೊಳೆದು ಇಕ್ಕೊಂಡಿದ್ದೀನಿ. ಅಕ್ಕಿ ತೊಳೆದು ಸ್ವಲ್ಪ ಹೊತ್ತು ಇಕ್ಬಿಟ್ರೆ ನೆಂದರೆ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ ಬಿರಿಯಾನಿಗೆಲ್ಲ ರೆಡಿ ಆಯಿತು. ಆಮೇಲೆ ನಾವು ಬಿರಿಯಾನಿ ಚಿಕನ್ ಫ್ರೈ ಆಮೇಲೆ ಮಾಡ್ಕೊಳೋಣ ಅಂದ್ಬಿಟ್ಟು ನಾನು ಫಸ್ಟು ಊಟ ಮಾಡ್ಕೊತಾ ಇದ್ದೀರಿ ಎಲ್ಲರೂ ಕೂತ್ಕೊಂಡು. ಇವರೆಲ್ಲರೂ ಆ ಕಡೆ ಇರೋ ಮಕ್ಕಳೆಲ್ಲ ನಮ್ಮ ಭಾವನ ಮಕ್ಕಳು, ಇವರು ನಮ್ಮ ಅಕ್ಕ. ಆಮೇಲೆ ನೋಡಿ ನನ್ನ ಮಗಳು ಬರ್ತ್ಡೇ, ಎಲ್ಲರೂ ವಿಶ್ ಮಾಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. ನಾವು ಬಿರಿಯಾನಿ ತಿಂದ್ಬಿಟ್ಟು ಆಮೇಲೆ ನಾನು ಚಿಕನ್ ಫ್ರೈಗೆ ಎಲ್ಲ ಇಕ್ಬಿಟ್ಟು ಕೂತ್ಕೊಂಡೆ, ಅವ್ರಿಗೆಲ್ಲ ಹಾಕ್ಕೊಟ್ಬಿಟ್ಟು. ಆಮೇಲೆ ಅಷ್ಟೊತ್ತಿಗೆ ನಾನು ನೋಡಿ ಇದೆಲ್ಲ ತಿಂದು ಇಷ್ಟು ಖಾಲಿ ಆಯಿತು ಬಿರಿಯಾನಿ. ಆಮೇಲೆ ನಮ್ಮ ಅತ್ತೆ ನಮ್ಮ ಭಾವಗೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಕ್ತಾ ಇದ್ದೀನಿ ಇವಾಗ. ನೋಡಿ ಇಷ್ಟು ಸ್ವಲ್ಪ ಇಕ್ ಮಿಕ್ಕೊಂಡು ನಮಗೆ ಸಾಯಂಕಾಲ ಅವ್ರಿಗೆ ಹಾಕಿ ಹಾಟ್ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದೀನಿ. ಮತ್ತು ಇವಾಗ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಯಾರೂ ತಿಂದಿಲ್ಲ ಇವಾಗ ಮಧ್ಯಾಹ್ನ, ಎಲ್ಲ ಬಿರಿಯಾನಿನೇ ತಿಂದರು, ಅದೇ ಅದೇ ಸಾಕಾಯಿತು ಅಂತ ಚಿಕನ್ ಫ್ರೈ ಯಾರೂ ತಿಂದಿಲ್ಲ. ಇದು ಆಮೇಲೆ ನಾನು ನೋಡಿ ಇದು ರಾತ್ರಿಗೆ ನಾವು ರಾತ್ರಿಗೆ ಚಿಕನ್ ಫ್ರೈಯೇ ಇತ್ತು, ಅದಕ್ಕೆ ದೋಸೆ ಹಿಟ್ಟಿತ್ತು. ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಅದೇ ದೋಸೆ ಹಿಟ್ಟಿಗೆ ಮಾಡಿದ್ದೆ. ಚಿಕನ್ ಫ್ರೈ ಇತ್ತು, ಅದೇ ದೋಸೆ ಮಾಡಿಕೊಂಡ್ರಿ. ಮತ್ತು ರಾತ್ರಿ ಊಟಕ್ಕೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಇನ್ನೊಂದು ಸಾರಿ ನೋಡಿ. Okay friends, bye bye, next ವೀಡಿಯೋದಲ್ಲಿ ಸಿಗ್ತೀನಿ.